Hello everyone, welcome to my YouTube channel All About Education Info. Today we are going to discuss about one of the important topic from 10th maths, that is trigonometric ratios for standard angles. ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಇಂಟ್ರೊಡಕ್ಷನ್ ಟು trigonometry ಚಾಪ್ಟರಲ್ಲಿ ಇಂಪಾರ್ಟೆಂಟ್ formulas list ಮಾಡಬೇಕಾದ್ರೆ ಹೇಳಿದ್ದೆ, ಇದಕ್ಕೆ ಅಂತಲೇ ಸಪ್ರೇಟ್ ವಿಡಿಯೋ ಮಾಡಾಕ್ತೀನಿ ಅಂತ. ಯಾಕಪ್ಪ ಅಂದರೆ ಎಷ್ಟೋ ಜನ ಎಕ್ಸಾಮಲ್ಲಿ trigonometric ratios standard angles values ಮರ್ತು ಆ ಕ್ವಶನ್ ಬಿಟ್ಟು ಬಂದಿರೋರು ಇದ್ದಾರೆ. ಸ್ಟೂಡೆಂಟ್ಸು ಎಷ್ಟೋ ಜನ ಬಿಟ್ಟು ಬಂದಿರೋರು ಇದ್ದಾರೆ. ಸೊ ಅದಕ್ಕೋಸ್ಕರ ಅಂತಲೇ ನಾವು ಈ ವಿಡಿಯೋ ಮಾಡ್ತೇನೆ. ಅಂದರೆ short tricks to remember the standard angles values. ಅಂದರೆ ಈಗ ಸೈನ್ ಟೀಟಾ ಸಡನ್ನಾಗಿ ಅವ್ರು ಏನು ಕೇಳ್ತಾರೆ, ಸೈನ್ 60 ಡಿಗ್ರಿ ಎಲ್ಲರಿಗೂ ಗೊತ್ತಿರುತ್ತೆ. ಸ್ವಲ್ಪ ಸಡನ್ನಾಗಿ ಕೇಳಿದಾಗ ಸೈನ್ 60 ಡಿಗ್ರಿ ಏನಾದರೂ ಸ್ವಲ್ಪ ಎಷ್ಟೋ ಜನ ಬೈ ಹಾರ್ಟ್ ಮಾಡಿಬಿಟ್ಟಿರ್ತಾರೆ, ಅವ್ರು ಹೇಳ್ತಾರೆ. ಇನ್ನೊಂದು ಸ್ವಲ್ಪ ಜನ ಸೆಕೆಂಡ್ ಟೀಟಾ ಸೆಕೆಂಡ್ 60 ಡಿಗ್ರಿ ಎಷ್ಟಾಗ್ಬಿಡುತ್ತೆ ಅಂತ ಕೇಳಿ ಸಡನ್ನಾಗಿ ಅಲ್ಲೇ ಸೆಕೆಂಡ್ 60 ಡಿಗ್ರಿ ಕೊಟ್ಟಿರ್ತಾರೆ. ಅವಾಗ ಏನಾಗುತ್ತೆ, ನೆನಪಾಗೋದೇ ಇಲ್ಲ. ಅಂಥ ಸಮಯದಲ್ಲಿ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ, ಈ ಟ್ರಿಕ್ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಬೇರೆ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಡೈರೆಕ್ಟಾಗಿ ನಾವು ನಮ್ಮ ಇವತ್ತಿನ ಕಂಟೆಂಟ್ಗೆ ಹೋಗ್ಬಿಡೋಣ. ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿಯ ಅನುಪಾತಗಳು, ತ್ರಿಕೋನಮಿತಿ ಅನುಪಾತಗಳು ಕನ್ನಡ ಮೀಡಿಯಂ ಅವ್ರಿಗೆ. ಈಗ ಫಸ್ಟ್ ಎಷ್ಟು ಆ್ಯಂಗಲ್ಸ್ ಇದೆ ನಮಗೆ ಇರೋದ್ರೆ 5 ಆ್ಯಂಗಲ್ಸ್. ಯಾವ್ಯಾವುದು? 0 degree, 30 degree, next 45 degree, next 60 degree, next 90 degree. ಇಷ್ಟು ಆ್ಯಂಗಲ್ಸ್ ಇದೆ ನಮಗೆ ಬೇಸಿಕ್ ಆ್ಯಂಗಲ್ಸು. ಇದರಲ್ಲಿ ನಮಗಿರೋದು ಫಸ್ಟ್ನೇದು ಸೈನ್ ಟೀಟಾ, ಕಾಸ್ ಟೀಟಾ. ಅದು ಈಗಲೇ ಬರೆಯೋದು ಬೇಡ, ಯಾಕೆಂದರೆ ನಾವು ಹೇಳೋಂಥ ಟ್ರಿಕ್ಗೆ ಅದು ಈಗಲೇ ಬೇಕಾಗಿಲ್ಲ. ಸೊ ಎಷ್ಟೋ ಜನಕ್ಕೆ ಈ ಟ್ರಿಕ್ ಗೊತ್ತಿದೆ ಅನ್ಕೊತೀನಿ, ಬಟ್ ಗೊತ್ತಿಲ್ಲದೆ ಇರೋರಿಗೆ ಆದಷ್ಟು ಹೆಲ್ಪ್ ಆಗಲಿ ಅಂತ ಮಾಡ್ತಾಯಿದ್ದೀನಿ ವಿಡಿಯೋ. ಫಸ್ಟ್ ಇಷ್ಟಿದ್ದಾಗ ಫಸ್ಟ್ ಏನು ಬರ್ಕೊಬೇಕು ನಾವು, ಎಲ್ಲ 0, 30 ಕೆಳಗೆ 1, 2 and 3 and 4 ಇಷ್ಟು ಬರ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡೋದು, ನೆಕ್ಸ್ಟ್ ಸ್ಟೆಪ್ಪು ನಾನು ಬೇರೆ ಕಲರ್ಸಲ್ಲೇ ಬರಿತೀನಲ್ಲ, ಅದು ನೆಕ್ಸ್ಟ್ ಸ್ಟೆಪ್ ಅಂತ ಅಲ್ಲೇ ಆಗೋಗುತ್ತೆ. ನೋಡಿ ಇಲ್ಲಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಎಲ್ಲ ವ್ಯಾಲ್ಯೂಸ್ನು 4ರಿಂದ ಡಿವೈಡ್ ಬಾಕ್ಸಿ, 4ರಿಂದ boxy, divide each number by 4. ಈಗ ಎಲ್ಲಾದರೂ ಸಿಂಪ್ಲಿಫೈ ಆಗುತ್ತಾ ನೋಡಿ, ಎಲ್ಲಾದರೂ ಸಿಂಪ್ಲಿಫೈ ಆಗುತ್ತಾ? ಎಸ್, ಇಲ್ಲಿ 0 by 4 0 by anything is 0, ಅದು ಗೊತ್ತಿದೆ, ಅದೇನು ಬೇಡ. ಇಲ್ಲಿ 2 1 2 2 ಆಗುತ್ತಾ? ಎಸ್, ಇಲ್ಲಿ 4 4 ಕ್ಯಾನ್ಸಲ್ ಆಗುತ್ತಾ? ರಿಮೈಂಡರ್ ಏನು ಬರುತ್ತೆ? Remaining is 1, 1 by 1 is 1. Next ಸ್ಟೆಪ್ಪಲ್ಲಿ ನಾವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ 0 ಬೈ 4 0ನೇ, 1 ಬೈ 4 ವ್ಯಾಲ್ಯೂನು 1 ಬೈ 4. ಇಲ್ಲಿ ಸಿಂಪ್ಲಿಫೈ ಆಗಿ ಉಳಿದಿರೋದೇನು? 1 ಬೈ 2. ಇಲ್ಲಿ 3 by 4 as it is ಇರುತ್ತೆ. ಇಲ್ಲಿ 1 ಬೈ 1 ಅಂದರೆ 1ನೇ ಆಗುತ್ತೆ. ಅದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬರೆಯೋಣ. ಈಗ ಈ ಸ್ಟೆಪ್ ವೆರಿ ವೆರಿ ಇಂಪಾರ್ಟೆಂಟು. ನಾವೀಗ ಏನು ಮಾಡಬೇಕು ಅಂದರೆ ಪ್ರತಿಯೊಂದು ನಂಬರ್ಗೂ ಸ್ಕ್ವೇರ್ ರೂಟ್ನ ಅಪ್ಲೈ ಮಾಡಬೇಕು. ಪ್ರತಿಯೊಂದು ನಂಬರ್ಗೂ ಸ್ಕ್ವೇರ್ ರೂಟ್ನ ಅಪ್ಲೈ ಮಾಡ್ಕೊತಾ ಹೋಗಬೇಕು. Square root each number. Next ಅಲ್ಲಿ ಸ್ಕ್ವೇರ್ ರೂಟಲ್ಲಿಂದ ಏನಾದರೂ ವ್ಯಾಲ್ಯೂ ಸಿಕ್ಕಿದ್ರೆ, ಎಕ್ಸಾಕ್ಟ್ ವ್ಯಾಲ್ಯೂ ನ್ಯಾಚುರಲ್ ನಂಬರ್ ಏನಾದರೂ ಸಿಕ್ಕಿದ್ರೆ ಡೈರೆಕ್ಟಾಗಿ ಬರೆಯೋದಷ್ಟೇ. ಈಗ next square root of 0 0, square root of 1 1, square root of 4 2ನ, square root of 1 1, square root of 2 square root 2ನೇ ಆಗುತ್ತೆ, ಯಾಕೆಂದರೆ ನಮಗೆ ಹೋಲ್ ನಂಬರ್ ಸಿಗಲ್ಲ. Next square root of 3 as it is, square root of 4 ಏನಪ್ಪ? 2, square root of 1 1, 1 by 1 1 ಆಗುತ್ತೆ. ಇದೇನಾಯ್ತು ನಮಗೆ? ಈ ವ್ಯಾಲ್ಯೂ ಬಂದಿರೋವಂಥ ರಿಸಲ್ಟೇ ಸೈನ್ ಟೀಟಾ ಬೆಲೆ ಆಗುತ್ತೆ. ನೋಡಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. 0, 1 by 2, 1 by root 2, root 3 by 2, next 1 ಆಯಿತಾ? ಈ ವ್ಯಾಲ್ಯೂನ ನಾವು ಏನು ಮಾಡಬೇಕು ಈಗ? ನೆಕ್ಸ್ಟ್ ಪೇಜಿಗೆ ಮೂವ್ ಆಗ್ತೀನಿ ನಾನು. ಎಸ್, ಈಗ ಅಲ್ಲಿ ಸೈನ್ ಟೀಟಾ ಬೆಲೆ ಏನೇನು ಬಂದಿದ್ದು? ಸೈನ್ ಟೀಟಾ 0 ಡಿಗ್ರಿಗೆ ಬರೀಲ್ಲ, 0, 0 degree, 30 degree, 45 degree, 60 degree and 90 degree. ಆದಷ್ಟು ಬೇಗ ಮುಗಿಸೋಣ ಈ ವಿಡಿಯೋ. ನೆಕ್ಸ್ಟ್ ಈಗ 0 ಡಿಗ್ರಿ ವ್ಯಾಲ್ಯೂ ಏನು? 0 ಬಂದಿತ್ತು. ನೀವು ಕಂಟಿನ್ಯೂಸ್ ಆಗಿ ಹಂಗೆ ಬರ್ಕೊಂಡು ಹೋಗಿ, ನಾನು ಇಲ್ಲಿ ಸ್ಪೇಸ್ ಇಲ್ಲ ಅನ್ನೋದಕ್ಕೋಸ್ಕರ ಈ ಥರ ಬರಿತಾ ಇದ್ದೀನಿ. 1 by root 2, root 3 by 2, next 1. ಈಗ ನೆಕ್ಸ್ಟ್ ನಮಗಿರೋದು ಯಾವುದು? Cos theta. ಕಾಸ್ ಟೀಟಾಗೇನಿಲ್ಲ, ಇಲ್ಲಿ 90 ಡಿಗ್ರಿಯಿಂದ ಇದೆಯಲ್ಲ, ಇಲ್ಲಿಂದ ರಿವರ್ಸ್ ಬರ್ಕೊಂಡು ಬನ್ನಿ ಅಷ್ಟೇ. 1, next term root 3 by 2, next ಇರೋದು 1 by root as it is ಬರಬೇಕು, 1 ಬೈ 2 0. ಅಂದರೆ ಈ ಕಡೆ ಕಾಸ್ ಟೀಟಾಗೆ ಈ ಸೈಡಿಂದ ಉಲ್ಟಾ ಬರ್ಕೊಂಡು ಹೋಗೋದು, ಅರ್ಥ ಆಯ್ತಾ? ಅಂದರೆ ಇದೊಂಥರ ಶಾರ್ಟ್ ಟ್ರಿಕ್ಕೇ ಅಂದ್ಕೊಳ್ಳಿ ಇದನ್ನು. ನೆಕ್ಸ್ಟ್ ಬೇಕಿರೋದು ನಮಗೆ ಟ್ಯಾನ್ ಟೀಟಾ. ಟ್ಯಾನ್ ಟೀಟಾ ಅಂದರೆ ಗೊತ್ತಿದೆ, ಇಲ್ಲಿ ಬರ್ತೀನಿ ನೋಡಿ ಇಲ್ಲಿ. ಟ್ಯಾನ್ ಟೀಟಾ ಅಂದರೆ ಏನು? ರೆಸಿಪ್ರೋಕಲ್ಸ್ ಆಲ್ರೆಡಿ ಫಾರ್ಮುಲಾಸಲ್ಲಿ ಹೇಳಿದ್ದೀನಿ. Sine theta by cos theta ಅಲ್ವಾ?
Sine theta by cos theta ಅಂದರೆ ಟ್ಯಾನ್ ಟೀಟಾ ಆಗುತ್ತೆ. ಈಗ ಇಲ್ಲಿ 0 ಬೈ 1 ಏನಾಗುತ್ತಪ್ಪ? 0 ಬೈ 1 0ನೇ. 1 by 2 divided by root 3 by 2 ಅಂದರೆ ನೋಡಿ, ಇದು ಇದು ಕ್ಯಾನ್ಸಲ್ ಆಗುತ್ತೆ. 2 ಮತ್ತು 2 ಕ್ಯಾನ್ಸಲ್ ಆಗುತ್ತೆ. ಉಳಿದಿರೋದೇನು? 1 by root 3. Next ಇವೆರಡು ಡಿವೈಡ್ ಆದರೆ ಕ್ಯಾನ್ಸಲ್ ಆಗಿ 1 ಉಳಿಯುತ್ತೆ. ಇಲ್ಲಿ root 3 by 2, 1 by root 1 by 2. ಇಲ್ಲಿ 2 2 ಕ್ಯಾನ್ಸಲ್ ಆಗುತ್ತೆ. 1 ಬೈ 0 ಏನಾಗುತ್ತೆ? ಇನ್ಫಿನಿಟಿ ಆರ್ not defined ಅಂತ ಬರೀತಾರೆ. Not defined or infinity. Next one, ಈಗ ಸೈನ್ ಟೀಟಾ ಆಯ್ತಾ? ಈಗ ನೆಕ್ಸ್ಟ್ ಕಾಟ್ ಟೀಟಾಗೆ ಹೋಗೋಣ. ಕಾಟ್ ಟೀಟಾ, ಕಾಟ್ ಟೀಟಾ ಅದು ವೆರಿ ವೆರಿ ಈಸಿ. ನೋಡಿ ಇಲ್ಲಿ, ಈಗ ಸೈನ್ ಟೀಟಾ ಸಿಕ್ಕಾದ್ಮೇಲೆ ಇದು ಕಾಸ್ ಟೀಟಾಗೆ ಸೈನ್ ಟೀಟಾ ಉಲ್ಟಾ ಬರೆದ್ವಲ್ಲ, ಈಗ ಕಾಟ್ ಟೀಟಾಗೆ ಟ್ಯಾನ್ ಟೀಟಾದ ಉಲ್ಟಾ ಬರ್ಕೊಳ್ಳಿ ಅಷ್ಟೇ. ಇದು ನಾಟ್ ಡಿಫೈನ್ಡು. ನೀವೇನು ಮಾಡೋದೇ ಬೇಡ ಎಕ್ಸ್ಟ್ರಾ ಕೆಲಸ. ಡೈರೆಕ್ಟ್ ಆ್ಯಸ್ it is ಅದರ ರೆಸಿಪ್ರೋ ಅಂದರೆ ಉಲ್ಟಾ ಬರ್ಕೊಂಡೋಗಿ. ಯಾಕೆಂದರೆ ಕಾಟ್ ಟೀಟಾ ಅಂದರೆ ಏನು ಹೇಳಿದ್ದೆ ಅಲ್ವಾ? ಕಾಟ್ ಟೀಟಾ ಅಂದರೆ ಏನು? 1 ಬೈ ಟ್ಯಾನ್ ಟೀಟಾ ಅಲ್ವಾ? ಅಂದರೆ ಟ್ಯಾನ್ ಟೀಟಾ ರೆಸಿಪ್ರೋಕಲ್ ಇದಾಗುತ್ತೆ. Next secant theta. Secant theta ಏನಾಗುತ್ತೆ? ಸಿಕೆಂಟ್ ಟೀಟಾ ಅಂದ್ರೆ ಏನು? ನೆಕ್ಸ್ಟು ಬೇಗ ಬೇಗ. ಸಿಕೆಂಟ್ ಟೀಟಾ, ಸಿಕೆಂಟ್ ಟೀಟಾ ಅಂದರೆ ಗೊತ್ತಿದೆ, ಯಾವ್ದ್ರ ಉಲ್ಟಾ? ಕಾಸ್ದು ಉಲ್ಟಾ. ಅಂದರೆ secant theta is equals to 1 by cos theta ಅಲ್ವಾ? ಈಗ 1 by 1, 1 by 1, ಇಲ್ಲಿ 1 by 1 1 1 D ಅಂದರೆ ಇದು ರೆಸಿಪ್ರೋಕಲ್, ಉಲ್ಟಾ ಬರ್ಕೊಂಡು ಹೋಗಿ ಅಷ್ಟೇ. 2 ಬೈ ರೂಟ್ 3, ಇದು ರೂಟ್ 2. ಅಂದರೆ ಇದ್ರ ಉಲ್ಟಾ, ಇದನ್ನ ಉಲ್ಟಾ ಇಲ್ಲಿ ಬರ್ಕೊಳ್ಳಿ, ಅದನ್ನು ಇಲ್ಲಿ ಕಡೆ ಬರ್ಕೊಳ್ಳಿ. ಡಿನಾಮಿನೇಟರ್ನ ನ್ಯೂಮರೇಟರ್ ಮಾಡಿ, ನ್ಯೂಮರೇಟರ್ನ ಡಿನಾಮಿನೇಟರ್ ಮಾಡಿ ಇಲ್ಲಿ. ಅಂದರೆ ಸಿಕೆಂಟ್ ಟೀಟಾಗೆ, ಸಾರಿ, ಇಲ್ಲಿ ಸಿಕೆಂಟ್ ಟೀಟಾಗೆ ನ್ಯೂಮರೇಟರ್ನ ಡಿನಾಮಿನೇಟರ್ ಮಾಡಿ, ಡಿನಾಮಿನೇಟರ್ನ ನ್ಯೂಮರೇಟರ್ ಮಾಡಿ. ಅಂದರೆ ಇಲ್ಲಿ ನ್ಯೂಮರೇಟರ್ ಡಿನಾಮಿನೇಟರ್ 1 1 ಇರೋದ್ರಿಂದ 1 ಆಗಿದೆ. ಇಲ್ಲಿ ಡಿನಾಮಿನೇಟರ್ ನ್ಯೂಮರೇಟರ್ ಆಗಿದೆ ನೋಡಿ, ಇಲ್ಲಿ 2 ಆಗಿದೆ, ಇಲ್ಲಿ ರೂಟ್ 3 ಆಗಿದೆ. ಜಸ್ಟ್ ಎಕ್ಸ್ಪ್ಲೇನ್ ಮಾಡೋದು ಬೇಡ. ನೆಕ್ಸ್ಟ್ 2 ಮೇಲೆ ಹೋಗುತ್ತೆ. ನೆಕ್ಸ್ಟ್ 0 ಇದೆ. ಇಲ್ಲಿ ಡಿನಾಮಿನೇಟರಲ್ಲಿ 1 ಇರುತ್ತೆ. 1 ಬೈ 0 ಆದರೆ ಏನಾಗುತ್ತೆ? Not defined, ಅಂದರೆ ಇನ್ಫಿನಿಟಿ ಆಗೋಗುತ್ತೆ. Next last one, cosecant theta. Cosecant theta, cosecant ಟೀಟಾದೇನಿಲ್ಲ, ನೀವು ಸಿಕೆಂಟ್ ಟೀಟಾ ಉಲ್ಟಾ ಬರೆದ್ಬಿಡಿ ಅಷ್ಟೇ.
ಇಲ್ಲಿ not defined ಬರುತ್ತೆ. ನೆಕ್ಸ್ಟ್ ಇಲ್ಲಿ 2 ಬರುತ್ತೆ, ಇಲ್ಲಿ √2 ಬರುತ್ತೆ, ಇಲ್ಲಿ 2 ಬೈ √3 ಬರುತ್ತೆ, ಇಲ್ಲಿ 1 ಬರುತ್ತೆ. ಅಂದರೆ ಕೊಸಿಕೆಂಟ್ ಟೀಟಾ ಈ ರೀತಿನೂ ಹೇಳ್ಬೋದು ನೀವು, ಉಲ್ಟಾ ಗಿಲ್ಟಾ ಏನು ಬೇಡ. ಇದು ಯಾವ್ದ್ರ ರೆಸಿಪ್ರೋಕಲ್ಲಪ್ಪ? ಸೈನ್ದಲ್ವಾ? ಅದಕ್ಕೋಸ್ಕರ ನೋಡಿ ಇಲ್ಲಿ 0 ಅಂದರೆ ಕೆಳಗಡೆ ಡಿನಾಮಿನೇಟರ್ 1 ಇರುತ್ತೆ, 1 ಬೈ 0 ಇನ್ಫಿನಿಟಿನ ಅಂದರೆ not defined. 2 ಮೇಲೋಗುತ್ತೆ, 2 ಇಲ್ಲಿ √2 ಮೇಲೋಗುತ್ತೆ. ನೆಕ್ಸ್ಟ್ ಇಲ್ಲಿ 2 ಮೇಲೋಗುತ್ತೆ, √3 ಕೆಳಗೆ ಬರುತ್ತೆ, ಅಂಶ ಚೇಂಜ್ ಆಗುತ್ತೆ, ಛೇದ ಅಂಶ ಆಗುತ್ತೆ. ಇಲ್ಲಿ 1 ಡಿವೈಡೆಡ್ ಬೈ 1 ಇರುತ್ತೆ, 1 ಬರುತ್ತೆ. ನೋಡಿ, this is the short trick, sorry, short trick to remember the trigonometric ratios for standard angles. I think ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ರೀತಿ ನಿಮ್ಮ ಪ್ರೋತ್ಸಾಹ ಇರಲಿ. Thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.